ಚಿತ್ರದುರ್ಗದ ಡಿ ಏ ಅರ್ ಕಚೇರಿ ಸಭಾಂಗಣದಲ್ಲಿ ಬೇಸಿಗೆ ಶಿಬಿರದ ಉದ್ಘಾಟನೆ ಹಮ್ಮಿಕೊಳ್ಳಲಾಗಿತ್ತು. ಚಿತ್ರದುರ್ಗ ಜಿಲ್ಲಾ ಪೊಲೀಸ್ ಇಲಾಖೆ ವತಿಯಿಂದ ಪೊಲೀಸ್ ಇಲಾಖೆ ಸಿಬ್ಬಂದಿಗಳ ಮಕ್ಕಳಿಗೆ ಈ ಒಂದು ಉಪಯೋಗ ಆಗುವ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆಯ ವತಿಯಿಂದ ಬೇಸಿಗೆ ಶಿಬಿರ ಹಮ್ಮಿಕೊಳ್ಳಲಾಗಿದೆ. ಮಂಗಳವಾರ ಸಂಜೆ ಆರು ಗಂಟೆಗೆ ಎಸ್ಪಿ ರಂಜಿತ್ ಕುಮಾರ್ ಬಂಡಾರು ಅವರು ಆಗಮಿಸಿ ಗಿಡಕ್ಕೆ ನೀರಾಕುವುದರ ಮೂಲಕ ಶಿಬಿರ ಉದ್ಘಾಟನೆ ಮಾಡಿ ಮಾತನಾಡಿದ್ದು, ಈ ಶಿಬಿರವನ್ನು ಪೊಲೀಸರ ಮಕ್ಕಳಿಗೋಸ್ಕರ ಆಯೋಜನೆ ಮಾಡಲಾಗಿದೆ. ಇನ್ನು ಹಲವು ಶಾಲೆಗಳಲ್ಲಿ ಆಟದ ಮೈದಾನಗಳು ಇರುವುದಿಲ್ಲ, ಅಗತ್ಯ ಸೌಲಭ್ಯಗಳು ಇರುವುದಿಲ್ಲ. ಹಾಗಾಗಿ ಈ ಒಂದು ಶಿಬಿರವನ್ನು ಆಯೋಜನೆ ಮಾಡಿದ್ದು ಮಕ್ಕಳು ಇದರ ಸದುಪಯೋಗ ಪಡೆಯಬೇಕು. ಇದು ಇನ್ನು ಇನ್ನು ಇದು ನಿಮ್ಮ ಜೀವನಕ್ಕೂ ಕೂಡ ಮುಖ್ಯವಿದ್ದು ಕೋಚ್ಗಳು ಕೂಡ ನಿಮಗೆ ಯಾರಾದರೂ ಹಲ್ಲೆ ಮಾಡಿದಾಗ ಯಾವ ರೀತಿ ತಪ್ಪಿಸಿಕೊಳ್ಳಬೇಕು ಹಾಗೂ ಆತ್ಮರಕ್ಷಣೆ ಮಾಡಬೇಕು ಎಂಬುದರ ಬಗ್ಗೆ ಮಾಹಿತಿ ನೀಡಲಿದ್ದಾರೆ. ಇದು ಮಕ್ಕಳು ಇದರ ಸದುಪಯೋಗ ಪಡೆಯಬೇಕೆಂದು ಸಲಹೆ ನೀಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಎಸ್ಪಿ ರಂಜಿತ್ ಕುಮಾರ್ ಬಂಡಾರು, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಕುಮಾರಸ್ವಾಮಿ, ಡಿವೈಎಸ್ಪಿ ದಿನಕರ್, ಡಿಎಆರ್ನ ಡಿವೈಎಸ್ಪಿ ಶ್ರೀನಿವಾಸ್, ಇಲಾಖೆಯ ಹಿರಿಯ ಅಧಿಕಾರಿಗಳು, ಸಿಬ್ಬಂದಿಗಳು ಹಾಗೂ ಸಿಬ್ಬಂದಿಗಳ ಮಕ್ಕಳು ಹಾಜರಿದ್ದರು.
Is a very useful exercise, very simple to practice, and ಇದನ್ನು ಕೂಡ ನೀವು ಆಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡಿ. You will have it in morning. ಇದಲ್ಲದೆ ಎಲ್ಲ ಸೀವಿಂಗ್ ಮೆಷಿನ್ ಟ್ರೈನಿಂಗ್ ಒಂದು ಕೊಡಿಸ್ತೀವಿ, so that it will be very useful. So ಈ ಒಂದು ಸಮ್ಮರ್ ಕ್ಯಾಂಪ್ ನಾವು ನಿಮ್ಮ ನಮ್ಮ ಮಕ್ಕಳಿಗೆ, ಪೊಲೀಸ್ ಮಕ್ಕಳಿಗೆ ಒಂದು ಆಲ್ರೌಂಡ್ ಡೆವಲಪ್ಮೆಂಟ್ ಆಗಬೇಕಂತ ಮಾಡ್ತಾ ಇದ್ವಿ. ಆ, ಇವಾಗ ಆ, ಹೊರಗಡೆ ಸ್ಕೂಲ್ಸ್ ನೋಡಿದ್ರೆ ಮೋಸ್ಟ್ ಆಫ್ the schools ಒಂದು ಪ್ಲೇ ಗ್ರೌಂಡ್ ಕೂಡ ಇರಲ್ಲ, ಹೌದಾ ಅಲ್ವಾ? ಗೇಮ್ಸ್ ಆಗಲಿ, ಡ್ಯಾನ್ಸ್, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತುಂಬ ಕಡಿಮೆ, ಫೆಸಿಲಿಟೀಸ್ ಕೂಡ ಕಡಿಮೆ ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಫೋಕಸ್ ಕೂಡ ಕಡಿಮೆ. ಅದಕ್ಕಾಗಿ ನಮ್ಮ ಪೊಲೀಸ್ ಮಕ್ಕಳು ಆ, ಈ ಸಮ್ಮರ್ ಹಾಲಿಡೇಸ್ನ ಸದುಪಯೋಗ ಪಡಿಸ್ಕೋಬೇಕಂತ ಹೇಳಿ ಆ, ಈ ಒಂದು ಕಾರ್ಯಕ್ರಮನ ನಾವು ಮಾಡ್ತಾ ಇದ್ವಿ. So this is learning, this is also important for your life. ಈಗ ನಮ್ಮ ತೈಕ್ವಾಂಡೋ ಕೋಚ್ ಅನಿತಾ ಮೇಡಮ್ ಅವ್ರು ಹೇಳ್ದಂಗೆ, ಯಾರಾದರೂ ಸಡನ್ ಆಗಿ ಅಟ್ಯಾಕ್ ಮಾಡಿದ್ರೆ ಯಾವ ರೀತಿ ನೀವು ತಪ್ಪಿಸ್ಕೋಬೇಕು, ಯಾವ ರೀತಿ ಸೆಲ್ಫ್ ಡಿಫೆನ್ಸ್ ಮಾಡ್ಕೋಬೇಕು, ಇದೆಲ್ಲ ಕೂಡ ನಾವು ನೀವು ಮಕ್ಕಳಿದ್ದಾಗಲೇ ಕಲ್ತ್ಕೊಂಡಿದ್ರೆ it will be very useful for your future.